ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಕೂಡಲ ಸಂಗಮ ದೇವಸ್ಥಾನಕ್ಕೆ ಬಂದಿದ್ದೇನೆ. ನಿಮಗೆ ಎಲ್ಲರಿಗೂ ಆಶ್ಚರ್ಯ ಆಗ್ಬೋದು, ಕೂಡಲ ಸಂಗಮ ದೇವಸ್ಥಾನ ಹುಕ್ಕೇರಿ ತಾಲೂಕಿನಲ್ಲಿ ಹೇಗೆ ಬಂತಂತೇಳಿ. ಆದರೆ ಇದು ಬಾಗಲಕೋಟೆ ಹುನಗುಂದ ತಾಲೂಕಿನಲ್ಲಿರುವಂಥ ಕೂಡಲ ಸಂಗಮ ಅಲ್ಲ, ಬಸವಣ್ಣವರ ಐಕ್ಯ ಮ- ಸ್ಥಳ ಏನಿದೆ ಅದೇ ಥರದ್ದನ್ನೇ ಸೇಮ್ ಟು ಸೇಮ್ ಇರುವಂಥ ಸ್ಥಳ ಇದು. ನಮ್ಮ ಬೆಳಗಾವಿ ಜಿಲ್ಲೆಯ ಪ್ರಮುಖ ನದಿಗಳಾದಂಥ ಘಟಪ್ರಭಾ ಮತ್ತು ಹಿರಣ್ಯಕೇಶಿ ನದಿಯ ಸಂಗಮ ಸ್ಥಳವೇ ಇದಕ್ಕೆ ಆ, ಸ್ಥಳದಲ್ಲಿ ಇದೊಂದು ದೇವಸ್ಥಾನ ಇದೆ. ಸಾವಿರಾರು ವರ್ಷಗಳ ಹಿಂದ್ಗಡೆ ಈ ದೇವಸ್ಥಾನ ಸುತ್ತಮುತ್ತಲು ಆ, ಈಗೇನು ದೇವರ ತೋರಿಸ್ತೀನಿ, ಆ ದೇವರದ ಸ ಜಾಗದಲ್ಲಿ ಈ ಘಟಪ್ರಭಾ ಮತ್ತು ಹಿರಣ್ಯಕೇಶಿ ನದಿಗಳ ಸಂಗಮ ಇತ್ತು. ಆದರೆ ಕಾಲಕ್ರಮೇಣ ನದಿ ತನ್ನ ಪಾತ್ರವನ್ನು ಬದಲಾಯಿಸಿದ್ದಕ್ಕಾಗಿ ಅದು ಸ್ಥಳ ಬದಲಾವಣೆಯಾಗಿದೆ. ಈಗ ನನ್ನ ಹಿಂದೆ ಇರುವುದು ಇದು ಕು- ಈಗಿನ ಕೂಡಲ ಸಂಗಮ. ಆದರೆ ಮೊದಲು ನಾನು ದೇವಸ್ಥಾನ ಏನು ತೋರಿಸ್ತೀನಿ ಅದು ಮೊದಲಿನ ಜಾಗ. ಆದರೆ ಕ ಪ- ನದಿಯ ಪಾತ್ರ ಬದಲಾವಣೆ ಆದದಕ್ಕಾಗಿ ಬ ಜಾಗ ಚೇಂಜ್ ಆಗಿದೆ. ಆದರೆ ಈ ಸದ್ಯಕ್ಕೆ ಈಗ ಇರುವುದು ಈ ಸ್ಥಳದಲ್ಲಿ ನನ್ನ ಎರಡು ನದಿಗಳ ಸಂಗಮ ಸ್ಥಳ ಇದು. ಘಟಪ್ರಭಾ ಮತ್ತು ಹಿರಣ್ಯಕೇಶಿ ನದಿಯ ಸಂಗಮ ಸ್ಥಳ ಇದು. ಇದು ಈ ನದಿಯ ಒಂದು ಸಂಗಮ ಸ್ಥಳವಾದರೆ ಅಲ್ಲಿ ದೇವಸ್ಥಾನದಲ್ಲಿ ಏನೇನಿದೆ ವಿಶೇಷತೆ ಅದನ್ನು ನೋಡಿ ಬರೋಣ. ಕೂಡಲ ಸಂಗಮ ಈಗ ಬದಲಾವಣೆ ಆಗಿರುವ ಕೂಡಲ ಸಂಗಮ ಇದು. ನದಿ ತನ್ನ ಪಾತ್ರವನ್ನು ಬದಲಾಯಿಸುತ್ತೆ. ಇದಕ್ಕೆ ಸಾಕಷ್ಟು ದಾಖಲೆಗಳು ಇದ್ದಾವೆ, ಈಗ ನಮ್ಮ ಇದ್ದಾವೆ. ಹೇಗೆ ಸರಸ್ವತಿ ನದಿ ಗುಪ್ತಗಾಮಿನಿ ಹರಿಯುತ್ತೆ, ನದಿಗಳು ಆಗಾಗ ತನ್ನ ಪಾತ್ರಗಳನ್ನು ಬದಲಾಯಿಸುವಂಥ ಕಥೆ ಇರುವುದು ಸ್ವಾಭಾವಿಕ. ಹಾಗೆ ಘಟಪ್ರಭಾ ಮತ್ತು ಹಿರಣ್ಯಕೇಶಿ ನದಿ ಏ, ನಾನು ತೋರಿಸ್ಬೇಕಾಗಿರುವಂಥ ದೇವಸ್ಥಾನದಲ್ಲಿ ಏನು ಇದೆಯಲ್ಲ ಅಲ್ಲಿತ್ತು ಮೊದಲು, ಆದರೆ ಈಗ ಬದಲಾವಣೆಗೆ ಇಲ್ಲೇ ಆಗಿದೆ. ಇದು ಘಟಪ್ರಭಾ ಮತ್ತು ಹಿರಣ್ಯಕೇಶಿ ನದಿಯ ಸಂಗಮ ಸ್ಥಳ. ಇದು ಸುಕ್ಷೇತ್ರ ಕೂಡಲ ಸಂಗಮೇಶ್ವರ ಕೂಡಲ ಸಂಗಮೇಶ್ವರ ದೇವಸ್ಥಾನ, ಬಸವಪುರ. ಇದಕ್ಕೆ ಸುಲ್ತಾನ್ಪುರ ಅಂತಲೂ ಕರೀತಾರೆ. ಈಗ ಇತ್ತೀಚೆಗೆ ಅದನ್ನು ಬದಲಾವಣೆ ಮಾಡಿ ಈಗ ಮತ್ತೆ ಅದನ್ನು ವಾಪಸ್ ಬಸವಪುರ ಅಂತ ಕರಿತಾ ಇದ್ದಾರೆ. ಬಸವಪುರ ಇರೋದು ನಾವು ಈ ಸಂಗಮನಾಥಕ್ಕೆ ಬರಬೇಕಂದ್ರೆ ನಾವು ಇಲ್ಲಿ ಗೋ ಗೋಕಾಕ್ ನಗರ ಕಡೆಯಿಂದ ಬರಬೇಕಾದ್ರೆ ಗೋ ಗೋಡಿಗೇರಿನ ಗ್ರಾಮಕ್ಕೆ ಬಂದು ಗೋಡಿಗೆರೆ ಗ್ರಾಮದಿಂದ ಊರಲ್ಲಿ ಆದ ಕಿಶಂದ್ರೆ ನದಿ ಗುಂಟ ಬಂದ ಕಿಶಂದ್ರೆ ನದಿ ದಾಟಿದ ತಕ್ಷಣ ಇಲ್ಲೊಂದು ಡಾಂಬರ್ ರಸ್ತೆ ಹತ್ತತ್ತೆ. ಇದು ಸುಲ್ತಾನ್ಪುರಕ್ಕೆ ಹೋಗುವಂಥ ರಸ್ತೆ. ಆ ರಸ್ತೆ ಮೂಲಕ ಬಂದು ನಂತರ ಒಂದು ಅರ್ಧ ಕಿಲೋಮೀಟ್ರ್ ಬಂದು ಒಂದು ಕಿಲೋಮೀಟ್ರ್ ಬಂದ ತಕ್ಷಣ ಇಲ್ಲಿ ಎಡಗಡೆ ಸೈಡ್ ಹೊಳಬೇಕು. ನಾವು ಹುಕ್ಕೇರಿ ಕಡೆ ಅಂದರೆ ನಾವು ಬರಬೇಕಾದ್ರು ಅಥವಾ ರಕ್ಷಿ ಕಡೆ ಅಂದರೆ ಬರಬೇಕಾದ್ರೆ ನಾವು ರಕ್ಷಿ ಮತ್ತು ಸಿರಗಾಂವ್ ಹಿಂಗೆ ಬಂದು ಕಿಶಂದ್ರೆ ಈ ರಸ್ತೆ ಮೂಲಕ ಬಂದು ಇಲ್ಲಿ ಈ ಬಲಗಡೆ ತಿರ್ಕೊಂಡು ಈ ಕಡೆ ಒಳಗೆ ಬರಬೇಕು. ಇದು ಅಲ್ಲಿ ಕಾಣಿಸ್ತಾ ಇರುವುದು ಸಂಗಮನಾಥನ ದೇವಸ್ಥಾನ. ಅಲ್ಲಿ ಕಾಣಿಸುತ್ತೆ ನೋಡಿ, ಅದು ಸಂಗಮನಾಥನ ದೇವಸ್ಥಾನ.
ಸ್ನೇಹಿತರೆ, ಇದು ಕೂಡಲ ಸಂಗಮ ದೇವರ ಸ್ಥಾನದ ಗುಡಿ. ನೆಲದ ಮೇಲೆ ಈ ಥರ ಎಷ್ಟು ಸಣ್ಣದು ಕಾಣ್ತದೆ, ತುಂಬ ಆಳವಾಗಿದೆ ಇದು ಜಾಗ. ಸುತ್ತಮುತ್ತಲು ಹಚ್ಚು ಹಸಿರಿನಿಂದ ಕೂಡಿದಂಥ ಹೊಲಗದ್ದೆಗಳಿದ್ದಾವೆ. ಬೆಟ್ಟ ಗುಡ್ಡಗಳ ನಡುವೆ ಈ ಹಿರಣ್ಯಕೇಶಿ ಮತ್ತು ಘಟಪ್ರಭಾ ನದಿಯ ಸಂಗಮ ಸ್ಥಳವೇ ಈ ಕೂಡಲ ಸಂಗಮ ದೇವಸ್ಥಾನ. ಸಾವಿರಾರು ವರ್ಷಗಳ ಹಿಂದ್ಗಡೆ ಈಗೇನು ನಾನು ನಿಂತಿದ್ದೆ ಈ ದೇವಸ್ಥಾನ ಇದೆ ಇಲ್ಲ, ಈ ಸ್ಥಳದಲ್ಲೇ ನದಿ ಸಂಗಮವಾಗಿತ್ತಂತೆ ಹಿರಣ್ಯಕೇಶಿ ಮತ್ತು ಘಟಪ್ರಭಾ ನದಿ. ಆದರೆ ಕಾಲಕ್ರಮೇಣ ಮಣ್ಣು ಬಂದು ಬರ್ತಾಯಿತ್ತು, ಬಂದು ಇಲ್ಲಿ ಮುಚ್ಚುತ್ತಾ ಮುಚ್ತಾ ಹೋಗ್ತು. ಆದರೆ ಇದೇ ಜಾಗದಲ್ಲಿ ಮಧ್ಯಭಾಗದಲ್ಲಿ ಇದ್ದಂಥ ಜಾಗ ಮುನಿ ಮುಚ್ಚಿ ನದಿ ತನ್ನ ಜಾಗವನ್ನು ಪಾತ್ರನ ಬದಲಾಯಿಸಿ ಸ್ವಲ್ಪ ಆ ಕಡೆ ಅಂದರೆ ಸ್ವಲ್ಪ ಒಂದು ಇಲ್ಲಿಂದ ಒಂದು ಸುಮಾರು ಒಂದು ಅಲ್ಲಿ ಒಂದು ಐವತ್ತು ಮೀಟ್ರ್ ದೂರಗಡೆ ನದಿ ಇದೆ. ಅಂದರೆ ನದಿ ತನ್ನ ಪಾತ್ರನ ಬದಲಾಯಿಸಿದ್ದು ಉದಾಹರಣೆ ಇದೆ ಇಲ್ಲಿದು. ಅಂದರೆ ಒಂದು ಸಮಯದಲ್ಲಿ ಇದೇ ಜಾಗದಲ್ಲಿ ಘಟಪ್ರಭಾ ಮತ್ತು ಹಿರಣ್ಯಕೇಶಿ ನದಿಯ ಸಂಗಮ ಸ್ಥಳ ಇದ್ರ ಈಗ ಮ ಬೇರೆಯಾಗಿದೆ, ಇದು ದೂರ ಬಲ್ಲಿದೆ. ಇದು ಹುಕ್ಕೇರಿ ತಾಲೂಕಿನ ವಿಶೇಷತೆ ಇದ್ರೊಳಗೆ ಇದೊಂದು. ಮುಖ್ಯ ದೇವರಾದಂಥ ಕೂಡಲ ಸಂಗಮ ದೇವನ ದೇವರ ದರ್ಶನ ಮಾಡಕ್ಕೆ ಹೋಗೋಣ. ಈಗ ಈ ರೀತಿ ಗುಹೆ ಥರ ಇದೆ, ಪೂರ ಕಟ್ಟಡ ಕಟ್ಟಿದ್ದಾರೆ. ಈಗೇನು ನಾವು ಕೂಡಲ ಸಂಗಮದಲ್ಲಿ ನೋಡ್ತೀವಿ ಅದೇ ಥರದ ಬಾವಿ ಥರ ಮಾಡಿ ಅಲ್ಲಿ ಮಂಟಪ ಮಾಡಿ ಅಲ್ಲಿ ಮ ಈಶ್ವರನ ಲಿಂಗವನ್ನು ಸ್ಥಾಪನೆ ಮಾಡಿದ್ದಾರೆ ನೋಡಿ. ಇದು ಮಿನಿ ಕೂಡಲ ಸಂಗಮ ದೇವರ ಒಂದು ದರ್ಶನ ಜಾಗ. ಈಗ ಪೂಜೆ ಮಾಡ್ತಾ ಇದ್ದಾರೆ ಅರ್ಚಕರು. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನಲ್ಲಿ ಯಾವ ರೀತಿ ಕೂಡಲ ಸಂಗಮದಲ್ಲಿದೆ ಅದೇ ಥರದ್ದೇ ಎಲ್ಲ ಸೇಮ್ ಮಂಟಪನ ಮಾಡಿದ್ದಾರೆ ಇಲ್ಲಿ. ಈ ಥರ ಶಿವನಿಗೆ ಮಂಟಪ ಮಾಡಿದ್ದಾರೆ. ನಾಗದೇವರು. ಇಲ್ಲಿ ನಾನು ಮಾತಾಡಿದ ಪ್ರತಿಯೊಂದು ಶಬ್ದವು ವಿಕೋ ಆಗುತ್ತೆ, ಅದಕ್ಕೆ ಇಲ್ಲಿ ಹೆಚ್ಚು ಮಾಹಿತಿ ಕೊಡೋಕೆ ಹೋಗೋದಿಲ್ಲ. ದೇ ಬರೀ ಕೇವಲ ದರ್ಶನ ಮಾಡಿಸುವಂಥದ್ದು ಮಾತ್ರ ಮಾಡ್ತೀನಿ. ನಂದೀಶ್ವರ ಮಹಾರಾಜರು ಚಿಕ್ಕದಾಗಿದೆ, ಆದರೆ ಕೂಡಲ ಸಂಗಮನಾಥ ದೊಡ್ಡದಾಗಿದೆ. ಇನ್ನೂ ಪೂಜೆ ಮಾಡ್ತಾ ಇದ್ದಾರೆ. ಶ್ರೀ ಸಂಗಮನಾಥ ಸ್ವಾಮಿ, ಬಸವಪುರ, ಹುಕ್ಕೇರಿ ತಾಲೂಕು. ಇದಕ್ಕೆ ಹಳೆಯ ಹೆಸರು ಸುಲ್ತಾನ್ಪುರ ಅಂತ ನಡಕಂತ ಕೆಲವು ದಿವಸ ಇತ್ತು, ಆದರೆ ಮೊದಲ ಮೂಲ ಹೆಸರು ಬಸವಪುರನೇ.
ಎಲ್ಲ ಕೂಡಲ ಸಂಗಮದಲ್ಲಿ ಯಾವ ರೀತಿ ಇದೆ ಅದೇ ಥರದ್ದು ಇದೆ, ಇದೆ ಎಲ್ಲ ಒಂದೇ ಸೇಮ್ ಮಾಡಿದ್ದಾರೆ. ಅದಕ್ಕೆ ಮಿನಿ ವಿಡ ಕೂಡಲ ಸಂಗಮ ಅಂತ ಹೇಳ್ತಾರೆ ಇದಕ್ಕೆ. ದೂರಿಂದ ನೋಡಿದರೆ ಸೇಮ್ ಅನಿಸುತ್ತೆ. ಅಂದರೆ ಇಲ್ಲಿವರೆಗೆ ತೋರಿಸಿದಂಥ ಹುಕ್ಕೇರಿ ತಾಲೂಕಿನ ಬಸವಪುರದ ಸಂಗಮೇಶ್ವರ ದೇವಸ್ಥಾನದ ಬಗ್ಗೆ ನಿಮಗೆ ಮಾಹಿತಿ ಇಷ್ಟ ಆಗಿದ್ದರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಅದನ್ನು ವಿಡಿಯೋ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.